Suhas ಮತ್ತೆ ಅನು ಹೊಸದಾಗಿ ಮದುವೆ ಆಗಿರ್ತಾರೆ. ಆದರೆ ಅನು ತುಂಬ ಸೈಲೆಂಟ್ ಹುಡುಗಿ ಆಗಿರ್ತಾಳೆ. ಆದರೆ ಅವಳ ಮನಸ್ಸು ತುಂಬ ಒಳ್ಳೇದಾಗಿರುತ್ತೆ. ಅವ್ರದ್ದು ಜಾಯಿಂಟ್ ಫ್ಯಾಮಿಲಿ ಆಗಿರುತ್ತೆ. ಸುಹಾಸ್ ತಂಗಿ, ಸುಹಾಸ್ ಅಮ್ಮ ಮತ್ತೆ ಅನು, ಸುಹಾಸ್ ಇಷ್ಟೇ ಜನ ಇವ್ರ ಮನೇಲಿ ಇರೋದು. ರೀ, ನಿಮ್ಗೆ ಇಷ್ಟ ಅಂತ ಇವತ್ತು ನಾನು ಜಾಮೂನ್ ಮಾಡಿದ್ದೀನಿ, ಬನ್ನಿ ಟೇಸ್ಟ್ ಮಾಡಿ.
ಓ jamun, thank you dear. ಬಾ ತಿನ್ನೋಣ ಇಬ್ಬರು ಸೇರಿ.
ಸರಿ, ನೀವು ಬನ್ನಿ, ನಾನು ರೆಡಿ ಮಾಡಿ ಇಟ್ಟಿರ್ತೀನಿ ಆಯ್ತಾ? ಗಂಡ ಹೆಂಡತಿ ತುಂಬ ಚೆನ್ನಾಗಿ ತುಂಬ ಪ್ರೀತಿಯಿಂದ ಇಬ್ಬರು ಇರ್ತಾರೆ. ಆದರೆ ಸುಹಾಸ್ ತಂಗಿ ಅವ್ರ ಅತ್ತಿಗೆನ ನೋಡಿ ಉರ್ಕೋತಾ ಇರ್ತಾಳೆ ಯಾವಾಗ ನೋಡಿದ್ರು. ಅವಳಿಗೆ ಒಂದು ಅಭ್ಯಾಸ ಇರುತ್ತೆ, ಚಾಡಿ ಹೇಳೋ ಅಭ್ಯಾಸ. ಜಾಮೂನ್ ಮಾಡಿದಾಳೆ ಜಾಮೂನ್. ಮನೇಲಿ ಸಕ್ಕರೆ ಇಲ್ಲ, ಎಣ್ಣೆ ಖಾಲಿ ಆಗುತ್ತೆ ಎಂದು ಒಂದು ಯೋಚನೆ ಮಾಡಲ್ಲ, ಎತ್ತ ಬೇಕತ್ ಮಾಡ್ಬಿಡೋದು. ಇರು, ಅಮ್ಮನ ಹತ್ರ ಫಿಟ್ಟಿಂಗ್ ಇಡ್ತೀನಿ ಇಲ್ಲಿಗೆ. ಏನತ್ತಿಗೆ, ನನಗೆ ಜಾಮೂನ್ ಇಷ್ಟ ಅಂತ ಜಾಮೂನ್ ಮಾಡಿದ್ದೀರಾ? ಹಾ ಪ್ರೀತಿ, ನಿನಗೂ ಒಂದು ಬೌಲಲ್ಲಿ ಹಾಕೊಂಡ್ಬರ್ತೀನಿ ಇರು. ಸರಿ ಅತ್ತಿಗೆ. ಅನು ಸುಹಾಸ್ ಮತ್ತೆ ಪ್ರೀತಿಗೆ ಜಾಮೂನ್ ಹಾಕೊಂಡ್ಬರಕ್ ಹೋಗಿರ್ತಾಳೆ. ಆವಾಗ ಇವಳು ಅವ್ರ ಅಮ್ಮನಿಗೆ ಹೋಗಿ ಫಿಟ್ಟಿಂಗ್ ಇಡಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಮಮ್ಮಿ, ಏನ್ ಮಾಡ್ತಾ ಇದೀಯ ನೀನು? ಏನು ಇಲ್ಲಮ್ಮ, ಸುಮ್ಮನೆ ಕುಂತಿದ್ದೆ ನೋಡು. ನಂದಾದ್ರೂ ಏನಿದೆ ಕೆಲಸ? ಅಯ್ಯೋ ಅದೇ ಅಂತೀನಿ, ನಿನಗೇನ್ ಕೆಲಸ ಇದೆ ಅಲ್ಲಿ? ನಿನ್ ಸೊಸೆ ಏನ್ ಮಾಡ್ತಾಳೆ ಏನ್ ಬಿಡ್ತಾಳೆ ಅದನ್ನಾದ್ರೂ ನೋಡ್ಕೊಂಡು ಕೂಡೋದಲ್ವಾ? ಬೇರೆ ಕೆಲಸ ಅಂತೂ ಇಲ್ಲ ನಿನ್ಗೆ, ಇದಾದ್ರೂ ಮಾಡ್ಬೇಕು ಅಲ್ವಾ? ಯಾಕೆ ಪ್ರೀತಿ, ಯಾಕೆ ಹೇಳ್ತಿದ್ಯಾ, ಏನಾಯ್ತು? ಅಮ್ಮ, ಅಲ್ಲಿ ನಿನ್ ಸೊಸೆ ಅಣ್ಣನ್ಗೆ ಜಾಮೂನ್ ಮಾಡ್ಕೊಡ್ತಿದ್ದಾಳೆ. ಮನೇಲಿ ಆಯಿಲ್ ಎಷ್ಟು ವೇಸ್ಟ್ ಆಗುತ್ತೆ ಗೊತ್ತಾ ನಿನ್ಗೆ? ಆಮೇಲೆ ಸಕ್ಕರೆ ಮಾಡ್ಬೇಕು, ಆ ಪಾಕ ಮಾಡಕ್ಕೆ ಸಕ್ಕರೆ ಎಷ್ಟು ವೇಸ್ಟ್ ಆಗುತ್ತೆ ಗೊತ್ತಾ ನಿನ್ಗೆ? ಆಮೇಲೆ ಗ್ಯಾಸ್ ವೇಸ್ಟ್ ಆಗುತ್ತೆ. ಹೆಂಗಮ್ಮ ನೀನೇನು ಹೇಳೋದೇ ಇಲ್ವಾ ಅವಳಿಗೆ? ಅಯ್ಯೋ ಮಾಡ್ಲಿ ಬಿಡು, ನನ್ನ ಮಗ ದುಡ್ಡು ತಂದು ಕೊಡ್ತಾನೆ, ಮಾಡ್ತಾಳೆ. ಅದಕ್ಕೆ ಯಾಕೆ ನೀನು ಟೆನ್ಷನ್ ಮಾಡ್ಕೋತೀಯ? ಮಾಡ್ಲಿ ಬಿಡಮ್ಮ, ಮನೆಯಲ್ಲಿ ಏನು ಅವಳೊಬ್ಳೆ ತಿನ್ನಲ್ವಲ್ಲ, ನಮಗೂ ಎಲ್ರಿಗೂ ಸೇರಿನೇ ಮಾಡಿರ್ತಾಳೆ. ಮತ್ ಮನೇಲಿ ಇದ್ಮೇಲೆ ತಿನ್ನೋದು ಮಾಡೋದು ಇದ್ದೇ ಇರುತ್ತೆ, ಅದರಲ್ಲಿ ನಿಮಗೆ ಹೊಸ ವಿಚಾರ. ಅಯ್ಯೋ ಪೆದ್ದಮ್ಮ, ನಿನ್ನಂತ ಅತ್ತೆ ಎಲ್ರಿಗೂ ಸಿಕ್ಬಿಡ್ಬೇಕು. ಇರ್ಲಿ ಬಿಡೆ ಪ್ರೀತಿ, ಮಾಡ್ಲಿ ಬಿಡು, ಏನಾಗುತ್ತೆ? ಥು, ನನ್ನ ಕರ್ಮ, ನಾನು ಬಂದು ನಿನ್ ಮುಂದೆ ಹೇಳ್ತಿದ್ದೀನಲ್ಲ, ನನಗೆ ಬುದ್ಧಿ ಇಲ್ಲ. ಪ್ರೀತಿ ಬಂದು ಅನು ಬಗ್ಗೆ ಚಾಡಿ ಹೇಳಿದ್ರು ಸಹ ಅಮ್ಮ ಏನು ತಲೆ ಕೆಡಿಸ್ಕೊಳ್ಳಿಲ್ಲ ಅಂತ ಅವಳಿಗೆ ಕೋಪ ಮಾಡ್ಕೊಂಡು ಹೊರಟೋಗ್ಬಿಡ್ತಾಳೆ. ಎಲ್ಲರೂ ಜಾಮೂನ್ ಟೇಸ್ಟ್ ಮಾಡ್ತಾರೆ, ಚೆನ್ನಾಗಿದೆ ಅಂತ ಅನುನ ಅಪ್ರಿಷಿಯೇಟ್ ಮಾಡ್ತಾರೆ. ಮರುದಿನ ಸಂಡೇ ಆಗಿರುತ್ತೆ. ಸುಭಾಷ್ ಅಮ್ಮನ ಹತ್ರ ಬರ್ತಾನೆ.
ಅಮ್ಮ, ಊಟ ಮಾಡಿದ್ಯಾ ಅಮ್ಮ?
ಹ್ಞೂನಪ್ಪ, ಊಟ ಆಯಿತು, ಸುಮ್ಮನೆ ಕೂತ್ಕೊಂಡಿದ್ದೆ ನೋಡು.
ಹೌದಾ, ಸರಿ ಅಮ್ಮ. ಇವತ್ತು ನೈಟು ನನ್ನ ಆಫೀಸಿಂದ ಪಾರ್ಟಿ ಇದೆ ಒಬ್ರದ್ದು, ಅದಕ್ಕೆ ನಾನು ನಾನು ಮತ್ತು ಅನು ಪಾರ್ಟಿಗೆ ಹೋಗಿ ಬರ್ತೀವಮ್ಮ.
ಹ್ಞೂನಪ್ಪ, ಹೋಗ್ಬಿಟ್ ಬಾ, ಹೋಗ್ಬಿಟ್ ಬನ್ನಿ. ಇಬ್ರು ಹೊಸ್ದಾಗಿ ಮದುವೆ ಆಗಿದ್ದೀರಾ, ಇಬ್ರು ಜೊತೆ ಜೊತೆಯಲ್ಲಿ ಓಡಾಡ್ತಾ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಸರಿ, ನೀನು ಹೋಗ್ಬಿಟ್ಟು ಬನ್ನಿ ಇಬ್ರು.
ಆಯ್ತಮ್ಮ, thank you ಅಮ್ಮ.
ಅಯ್ಯೋ ಇಷ್ಟಕ್ಕೆಲ್ಲ ಯಾಕಪ್ಪ thank you, ಇರ್ಲಿ ಹೋಗ್ಬಿಟ್ಟು ಬನ್ನಿ ಆಯ್ತಾ? ಭಾಸ್ಕರ್ ಅಮ್ಮ ಪಾರ್ಟಿ ಕಳ್ಸೋಕ್ ಒಪ್ಕೊಂಡ್ರು ಆದ್ರೆ ಪ್ರೀತಿಗೆ ತುಂಬಾ ಕೋಪ ಬಂದ್ಬಿಡುತ್ತೆ.
ಸರಿ ಅಮ್ಮ, ನಾನು ಹೋಗಿ ರೆಡಿ ಆಗ್ತೀನಿ ಆಯಿತಾ?
ಸರಿನಪ್ಪ.
ಅನು ಮತ್ತೆ ಭಾಸ್ಕರ್ ಪಾರ್ಟಿಗೆ ಹೋಗೋದು ಹೇಳಿದ್ದೇ ತಡ, ಅಲ್ಲಿ ಪ್ರೀತಿ ಓಡೋಡಿ ಬಂದ್ಬಿಡ್ತಾಳೆ ಅಮ್ಮನ ಹತ್ರ. ಅಮ್ಮ, ನಿನ್ಗೊಂದು ಸ್ವಲ್ಪನಾದ್ರೂ ಬುದ್ಧಿ ಇದೆಯಾ? ಯಾಕೆ, ಏನಾಯ್ತು? ಮತ್ತಿನ್ನೇನಮ್ಮ ಆಗ್ಬೇಕು? ಅವರಿಬ್ರು ಪಾರ್ಟಿಗೆ ಹೋಗ್ಬೇಕು ಅಂತ ಕೇಳ್ಕೊಂಡಾಗ ಮನೇಲಿ ನನಗೆ ಕೆಲಸ ಮಾಡೋಕ್ಕಾಗಲ್ಲ, ಅಡುಗೆ ಯಾರು ಮಾಡ್ತಾರೆ, ಈ ಮನೇಲಿ ಕೆಲಸ ಇದೆ ಅಂತ ಹೇಳಕ್ ಏನ್ ನಿನಗೆ? ಹಾ, ಹೋಗ್ಬನ್ನಿ ಅಂತ ಹೇಳ್ತೀಯಲ್ಲ. ಅಯ್ಯೋ ಹುಚ್ಚಿ, ಹೋಗ್ಲಿ ಬಿಡು. ಅವ್ರು ಇವಾಗ ಹೊಸದಾಗಿ ಮದುವೆ ಆಗಿದ್ದಾರೆ, ಎಲ್ಲೂ ಹೋಗಿಲ್ಲ, ಹೋಗ್ತಾರೆ, ಏನಾಯ್ತು ಬಿಡು. ಅಮ್ಮ, ನೀನ್ ಜಾಸ್ತಿ ಆಯ್ತು, ನೀನು ಅವಳನ್ನ ಹದ್ಬಸ್ತಲ್ಲಿ ಇಟ್ಕೊಳ್ತಾ ಇಲ್ಲ, ಬಿಡ್ತಾ ಇದೀಯ ಅವಳನ್ನ ಹಾರಾಡೋಕೆ. ಪ್ರೀತಿ, ನಿಂಗೆ ಇದೆಲ್ಲ ಅರ್ಥ ಆಗಲ್ಲ, ನೀನ್ ಹೋಗು. ಎಷ್ಟು ಹೇಳಿದ್ರು ಅಷ್ಟೇ ನಿನ್ಗೆ, ನಿನಗೆ ಇವಾಗ ಅರ್ಥ ಆಗಲ್ಲ, ಮುಂದೊಂದಿನ ನೆನಪಿಸ್ಕೋತೀಯ ನನ್ನನ್ನ. ಹೋಗು, ನಿನ್ಗೇನಾದ್ರೂ ಓದ್ಕೊಳ್ಳೋದಿದ್ರೆ ಓದ್ಕೊ ಹೋಗು. ಪ್ರೀತಿ ಅತ್ತಿಗೆ ಬಗ್ಗೆ ಎಷ್ಟೇ ಚಾಡಿ ಹೇಳಿದ್ರು ಅವರಮ್ಮ ಅದನ್ನ ತಲೆಗೆ ಹಾಕೊಳ್ತಿರೋಲ್ಲ. ಯಾಕಂದ್ರೆ ಅವ್ರಿಗೆ ಗೊತ್ತಿರುತ್ತೆ ಅನು ಹೆಂಗೆ ಏನು ಅಂತ. ಮರುದಿನ ಅನು ಮತ್ತೆ ಭಾಸ್ಕರ್ ಇಬ್ರು ಸೇರಿ ಹೊರಗಡೆ ಶಾಪಿಂಗ್ ಹೋಗಿರ್ತಾರೆ. ಶಾಪಿಂಗ್ ಹೋಗಿ ಅನು ತನಗೆ ಏನೇನು ಬೇಕೋ ಎಲ್ಲಾನು ತಗೊಂಡ್ ಬಂದಿರ್ತಾಳೆ. ಸ್ವಲ್ಪ ಅರಬೆ, ಸ್ವಲ್ಪ ಬಟ್ಟೆಗಳು, ಸ್ವಲ್ಪ ಸೀರೆ ಎಲ್ಲ ಪರ್ಚೇಸ್ ಮಾಡ್ಕೊಂಡು ಬಂದಿರ್ತಾಳೆ.
ಅಮ್ಮ, ಊಟ ಮಾಡಿದ್ಯಾ?
ಇಲ್ಲಪ್ಪ, ನಿಮ್ದೇ ವೇಟ್ ಮಾಡ್ತಾ ಇದ್ದೆ ನಾನು, ನೀವು ಬಂದ್ಮೇಲೆ ಊಟ ಮಾಡೋಣ ಅಂತ.
ಅಯ್ಯೋ ಅಮ್ಮ, ನಿನಗೆ ಗೊತ್ತಿಲ್ವಾ ನಾವು ಹೊರಗಡೆ ಹೋದರೆ ಊಟ ಮಾಡ್ಕೊಂಡೇ ಬರ್ತೀವಿ ಅಂತ? ನೀನು ಯಾಕೆ ಕಾಯೋಕೆ ಹೋದೆ? ಊಟ ಮಾಡಬೇಕಿತ್ತು ತಾನೇ.
ಅಯ್ಯೋ ಹೌದಾ, ಊಟ ಮಾಡಿದ್ಯಾ ಹಾಗಾದ್ರೆ? ಸರಿ ಬಿಡಪ್ಪ, ನೀವಿಬ್ರು ಹೋಗಿ ಮಲ್ಕೊಳ್ಳಿ, ನಾನು ಊಟ ಮಾಡ್ತೀನಿ ಆಯ್ತಾ?
ಅಯ್ಯೋ ಅಮ್ಮ, ಆಯಿತು, ನೀನು ಊಟ ಮಾಡ್ತಿರು, ನಾನು ನಿನ್ನ ಜೊತೆ ಕೂತಿರ್ತೀನಿ ಆಯಿತಾ?
ಬೇಡಪ್ಪ, ನೀನ್ ಹೋಗಿ ಊಟ ಮಾಡಿದ್ರಲ್ವ, ಮಲ್ಕೊಳ್ಳಿ, ನಾನು ಮಾಡಿರ್ತೀನಿ ಆಯ್ತಾ?
ಸರಿನಮ್ಮ, ಹಾಗಾದರೆ ಅನು ಬಾ.
ಮಗ ಸೊಸೆ ಇಬ್ರು ರೂಮಲ್ಲಿ ಹೋಗಿ ಮಲ್ಕೊಳ್ತಾರೆ. ಅಮ್ಮ, ನೀನ್ ತುಂಬಾ ಜಾಸ್ತಿ ಆಯ್ತು ಇತ್ತೀಚೆಗೆ. ಸೊಸೆನ ಹದ್ಬಸ್ತಲ್ಲಿ ಇಟ್ಕೊಳ್ಳೋದು ನಿನಗೆ ಗೊತ್ತಿಲ್ಲ ಅನ್ಸುತ್ತೆ. ಅಲ್ಲಮ್ಮ, ಅವರಿಬ್ರು ಇಷ್ಟು ಹೊತ್ತಿಗೆ ಲೇಟಾಗಿ ಬರ್ತಾ ಇದಾರೆ ಮನೆಗೆ. ಇದು ಹೆಂಡತಿನ ಶಾಪಿಂಗ್ ಮಾಡಿಸ್ಕೊಂಡ್ ಬರ್ತಾ ಇದ್ದಾನೆ ಇವನು. ಅಣ್ಣ ಅನ್ನೋನು ನನಗೆ ಒಂದು ದಿನ ಹೊರಗೆ ಕರ್ಕೊಂಡೋಗಿ, ತಂಗಿ ನೀನ್ ಏನ್ ತಿಂತೀಯಾ, ಏನ್ ಊಟ ಮಾಡ್ತೀಯಾ, ನಿಂಗೆ ಏನ್ ಬೇಕು, ಯಾವ ಡ್ರೆಸ್ ಬೇಕು ಅಂತ ಕೇಳಲಿಲ್ಲ. ಅಮ್ಮ, ನೀನ್ ಬೈಬೇಕಾಗಿತ್ತು ಸರಿಯಾಗಿ. ನಿನ್ ಜಾಗದಲ್ಲಿ ನಾನಿದ್ದಿದ್ರೆ ಇವತ್ತು ಕತೆ ಆಗಿರೋದೇ ಬೇರೆ. ಪ್ರೀತಿ, ಹಾಗೆಲ್ಲ ಮಾತಾಡ್ಬಾರ್ದಮ್ಮ. ನಿಂದು ಮದುವೆ ಆಗುತ್ತೆ, ನಿನಗೂ ಗಂಡ ಬರ್ತಾನೆ, ನಿನಗೂ ಅವಾಗೆಲ್ಲ ಹೊಸದಾಗಿ ಎಲ್ಲ ಚೆನ್ನಾಗಿ ನಿನಗೂ ನಿನ್ ಗಂಡ ಶಾಪಿಂಗು, ಊಟ, ಡಿನ್ನರು ಎಲ್ಲ ಮಾಡಿಸ್ತಾನೆ. ಹಂಗೆಲ್ಲ ಮಾತಾಡ್ಬಾರ್ದಮ್ಮ. ಅಮ್ಮ, ನೀನ್ ಇಷ್ಟು ಸಲಿಗೆ ಕೊಟ್ಟಿದ್ದಕ್ಕೆ ಹಿಂಗ್ ಮಾಡ್ತದೆ. ನಾಳೆ ದಿನ ನೋಡ್ತಿರು, ನಿನ್ನನ್ನೇ ಒಂದು ಮೂಲೆಯಲ್ಲಿ ಕೂರಿಸಿ ಆ ಅತ್ತಿಗೆ ಅನ್ನೋಳು ಈ ಮನೇಲಿ ತಂದೆ ದರ್ಬಾರ್ ನಡೆಸ್ತಾಳೆ. ಅವಾಗ ನಿನಗೆ ನನ್ನ ನೆನಪಾಗುತ್ತೆ, ಅರ್ಥ ಆಯ್ತಾ? ನನಗೆ ನನ್ನ ಸೊಸೆ ಮೇಲೆ ನಂಬಿಕೆ ಇದೆ. ಇದನ್ನ ನೀನು ನನಗೆ ಹೇಳ್ಬೇಕಾಗಿಲ್ಲಮ್ಮ ಪ್ರೀತಿ. ಸಾಕು, ಇನ್ನು ಹೋಗಿ ಮಲ್ಕೋ. ನಮ್ಮಮ್ಮನಿಗೆ ಇವಾಗ ಅರ್ಥ ಆಗಲ್ಲ, ಅವಾಗ ನಾನು ಹೇಳಿದ್ದೆಲ್ಲ ನಿಜ ಆಗುತ್ತಲ್ಲ, ಅವಾಗ ಅರ್ಥ ಆಗುತ್ತೆ ನನಗೇನು.
ಈ ಸರ್ತಿನೂ ಪ್ರೀತಿ ಮಾತನ್ನ ಅಮ್ಮ ಕೇಳೋದಿಲ್ಲ. ಅದಕ್ಕೆ ಪ್ರೀತಿಗೆ ಇನ್ನೂ ಕೆಟ್ಟ ಕೋಪ ಬರುತ್ತೆ. ಏನ್ ಹೇಳಿದೆ ಅವಳು ಅಲ್ಲಿಂದ ಹೋಗ್ಬಿಡ್ತಾಳೆ. ಮರುದಿನ ಅನು ಮತ್ತೆ ಭಾಸ್ಕರ್ ರೂಮಲ್ಲಿ ಮಾತಾಡ್ತಾ ಕೂತಿರ್ತಾರೆ.
ಹೇ ಚಿನ್ನ, ನಾವಿಬ್ಬರೂ ಎಲ್ಲೂ ಹೊರಗಡೆ ಹೋಗೇ ಇಲ್ಲ. ಅಂದರೆ ಮದುವೆ ಆದಾಗಿಂದ ಹನಿಮೂನ್ಗೆ ಹೋಗೇ ಇಲ್ಲ. ಹನಿಮೂನ್ಗೆ ನಾವು ಎಲ್ಲಿಗೆ ಹೋಗೋಣ ಹೇಳು?
ಅಯ್ಯೋ, ನನಗೆ ನಾಚಿಕೆ ಆಗತ್ತಪ್ಪ, ನೀವೇ ಹೇಳಿ.
ಅಯ್ಯೋ, ನಾಚ್ಕೊಂಡ್ರೆ ಎಷ್ಟು ಮುದ್ದಾಗಿ ಕಾಣ್ತೀಯ, ಮುಖ ಮೇಲೆತ್ತು. ಇಷ್ಟಕ್ಕೆಲ್ಲ ನಾಚ್ಕೋಬಾರ್ದು, ಹೇಳು ಎಲ್ಲಿಗೆ ಹೋಗೋಣ ಅಂತ.
ಆ, ಇದು ಸ್ವಿಟ್ಜರ್ಲ್ಯಾಂಡ್ ಹೋಗೋಣ. ಅಲ್ಲಿ ಹೋಗೋಕೆ ನಂಗೆ ತುಂಬ ಇಷ್ಟ ರೀ. ಅಲ್ಲಿ ಸ್ನೋ ಫಾಲಲ್ಲಿ ಆಟ ಆಡಬೇಕು, ಸುತ್ತಾಡಬೇಕು ಅಂತ ತುಂಬ ಆಸೆ. ಅಲ್ಲಿ ಹೋಗೋಣವಾ?
ಸರಿ ಚಿನ್ನ, ಅಲ್ಲಿ ಹೋಗೋಣ. ನಾನು ಟಿಕೆಟ್ ಬುಕ್ ಮಾಡ್ತೀನಿ, ಆಯಿತಾ?
Thank you ರೀ, thank you so much. ನನಗೆ ಇಂಥ ಒಳ್ಳೆ ಇಷ್ಟು ಒಳ್ಳೆ ಗಂಡ ಸಿಕ್ಕಿದ್ದಕ್ಕೆ ನಾನು ತುಂಬ ಪುಣ್ಯ ಮಾಡಿದ್ದೀನಿ. Thank you so much.
It's okay baby.
ಸರಿ, ನಿಮ್ಮ ಆಫೀಸಿಗೆ ಹೊತ್ತಾಗುತ್ತೆ. ನಾನು ಟಿಫಿನ್ ಬಾಕ್ಸ್ ರೆಡಿ ಮಾಡಿದ್ದೀನಿ, ಬನ್ನಿ ಊಟ ಮಾಡಿಕೊಂಡು ಹಾಗೆ ಆಫೀಸ್ಗೆ ಹೋಗೋರಂತೆ.
ಸರಿ ಬಾ.
ಗಂಡ ಹೆಂಡತಿ ಇಬ್ರು ಹನಿಮೂನ್ಗೆ ಹೋಗೋಕೆ ಪ್ಲಾನ್ ಮಾಡ್ಕೊಂಡಿರ್ತಾರೆ. ಆದರೆ ಅವ್ರ ನಾದಿನಿ ಹೊರಗಡೆ ನಿಂತ್ಕೊಂಡು ಇದನ್ನೆಲ್ಲ ಮಾತನ್ನು ಕೇಳಿಸ್ಕೊಂಡ್ಬಿಡ್ತಾಳೆ. ಸ್ವಿಟ್ಜರ್ಲ್ಯಾಂಡ್ ಅಂತೆ ಸ್ವಿಟ್ಜರ್ಲ್ಯಾಂಡ್. ಈ ಮೂತಿಗೆ ಸ್ವಿಟ್ಜರ್ಲ್ಯಾಂಡ್ ಬೇರೆ ಕೇಡು. ಇವ್ರ ತವ್ರ ಮನೆಯಲ್ಲಿ ಇವಳಿಗೆ ತಿನ್ನೋಕೆ ದಿಕ್ಕಿರ್ಲಿಲ್ಲ, ಸ್ನೋಫಾಲ್ ಅಲ್ಲಿ ಆಟ ಆಡ್ಬೇಕಂತ ಇವಳು ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ. ಹನಿಮೂನ್ ಬೇರೆ ಹೋಗ್ತಿದ್ರೆ ಇದನ್ನ ಹೆಂಗಾದ್ರೂ ಮಾಡಿ ನಾನು ತಪ್ಪಿಸ್ಬೇಕು. ಮಾಡ್ತೀನಿ, ಅಮ್ಮನ್ಗೆ ಹೇಳಿ ಗ್ರಹಚಾರ ಬಿಡಿಸ್ತೀನಿ. ಆದ್ರೆ ನಮ್ಮಮ್ಮ ಒಬ್ಳು ಅಡ್ಡಿ, ಅವಳು ಸೊಸೆಗೆ ಏನು ಅನ್ನೋದೇ ಇಲ್ಲ. ಇವಳೇ ಅವಳ ತಲೆ ಮೇಲೆ ಹೊತ್ತು ಕೂರಿಸ್ತಾಳೆ, ಅದಕ್ಕೆ ಅವಳಿಗೆ ಜಾಸ್ತಿ ಆಗಿದೆ. ಇವತ್ತು ಹೆಂಗಾದ್ರೂ ಮಾಡಿ ಚುಚ್ಚಿಬಿಡ್ತೀನಿ, ಬಿಡಲ್ಲ. ಏ ಸಿಡುಕುತಿ ಸಿಂಗಾರಿ, ಇಲ್ಲಿ ಯಾಕೆ ಇವ್ರ ರೂಮಿನ ಬಾಗ್ಲತ್ತ ಈ ಮುಖ ಹಿಂಗ ಮಾಡ್ಕೊಂಡು ನಿಂತೀಯಾ? ನೀನ್ ಬಂದಿಯಾ? ಬಾ, ನಿನ್ನನ್ನೇ ಹುಡುಕೊಳ್ತಾ ಇದ್ದೆ. ಅಮ್ಮ, ಇವರಿಬ್ರು ಹನಿಮೂನ್ಗೆ ಹೋಗ್ತಾ ಇದಾರೆ ಸ್ವಿಟ್ಜರ್ಲ್ಯಾಂಡ್ಗೆ. ಹೋಗ್ಕೂಡ್ದಮ್ಮ, ಇವರೆಲ್ಲ ಹೋಗ್ಬಾರ್ದು. ಹೋಗ್ಲಿ ಬಿಡು, ಹೊಸ ಜೋಡಿ, ಇವಾಗ ಮದುವೆ ಆಗಿದೆ, ಅದೆಲ್ಲ ಸಹಜ ಅಲ್ವಾ ಹೋಗೋದು? ಅದ್ರಲ್ಲೇನಿದೆ ಸ್ಪೆಷಲು? ಹೋದ್ರೆ ನಿನ್ಗೇನಾದ್ರೂ ಕಷ್ಟನಾ? ಅಮ್ಮ, ನಿನಗೆ ಎಷ್ಟು ಹೇಳಿದ್ರು ಅಷ್ಟೇನೆ, ನೀನ್ ಮಾತ್ರ ಅವ್ರನ್ನ ಬಿಟ್ಕೊಡ್ಬೇಡ. ಅಮ್ಮ, ನಿನಗೆ ಗೊತ್ತಾಗಲ್ಲ, ಹೋಗಕ್ ಬಿಡ್ಬೇಡಮ್ಮ. ಮನೇಲಿ ಮಾಡೋರು ಯಾರು? ನೀನ್ ಮಾಡ್ತೀಯ ಹಾಗಾದ್ರೆ? ಯಾಕೆ ನಿನ್ ಕೈಲಿ ಆಗಲ್ವಾ ಕೆಲಸ ಮಾಡಕ್ಕೆ? ನೀನ್ ಇದೆಯಲ್ಲ, ನೀನ್ ಮಾಡು. ಅಮ್ಮ, ನನ್ನ ಕೈಲಾಗಲ್ಲ, ನಾನು ಒಂದು ಕೆಲಸನೂ ಮಾಡಲ್ಲ, ನೀನೇ ಮಾಡು ಬೇಕಿದ್ರೆ. ಸರಿ ಬಿಡು, ಹಾಗಾದ್ರೆ ನನಗೇನು ಬೇಕು ನಾನು ಅಡುಗೆ ಮಾಡ್ಕೊಂಡು ತಿಂತೀನಿ, ನೀನೇನು ಮಾಡ್ತೀಯ ನೋಡು. ಹೊರಗಿಂದ ತರಿಸ್ಕೊಂಡು ತಿಂತೀಯೋ ನೀನೇ ಮಾಡ್ಕೊಂಡು ತಿಂತೀಯೋ ಅದು ನಿನಗೆ ಬಿಟ್ಟಿದ್ದು, ಆಯ್ತಾ? ಅಮ್ಮ, ಏನು ಹಿಂಗೆ ಮಾತಾಡ್ತೀಯ? ನಿನಗೆ ಹೆತ್ತ ಮಗಳಿಗಿನ್ನ ಹೊರಗಿಂದ ಬಂದೋಳೆ ಜಾಸ್ತಿ ಅಲ್ವಾ ಅಲ್ವಾ? ಮುಚ್ಚೆ ಬಾಯಿ, ನಾನು ನೋಡ್ತಾ ಇದ್ದೀನಿ, ಸುಮ್ಮನೆ ಇದ್ದಂಗೆಲ್ಲ ನಿನ್ ಅತಿ ಆಗ್ತಾ ಇದೆ. ಅವಳ ಮೇಲೆ ಎಷ್ಟೇ ನಿನ್ ಕಂಡಕ್ಕಾಗೋದು? ಅವಳೇನಾದ್ರೂ ನಿನ್ನ ಆಸ್ತಿ ಕೇಳ್ತಾ, ಅಂತಸ್ತು ಕೇಳ? ಗಂಡ ಹೆಂಡತಿ ಸುಖವಾಗಿ ಜೀವನ ಮಾಡ್ತಿದ್ದಾರೆ, ಅದನ್ನ ನಿನ್ನ ಕೈಯಿಂದ ನೋಡೋಕ್ಕಾಗ್ತಾ ಇಲ್ಲ ನಿನ್ನ ಕಣ್ಣಿಂದ, ಅದಕ್ಕೆ ಉರ್ಕೊಂಡು ಸಾಯ್ತಿದ್ಯಾ? ಅಲ್ಲ, ಹೊಸ್ದಾಗಿ ಮದುವೆ ಆಗಿದ್ದಾರೆ, ಓಡಾಡೋದು ಹೊರಗಡೆ ಸುತ್ತಾಡೋದು ಎಲ್ಲ ಕಾಮನ್ನು, ಅದ್ರಲ್ಲಿ ಏನಿದೆ ಸ್ಪೆಷಲು? ಅದನ್ನ ಬಂದು ಬಂದು ನನಗೆ ಹೇಳ್ತೀಯ. ನಾಳೆ ದಿವಸ ನಿಂದು ಮದುವೆ ಆಗುತ್ತೆ, ನೀನು ಗಂಡನಲ್ಲಿ ಕರ್ಕೊಂಡು ಹೋಗ್ತಾನೆ. ನಿನಗೂ ಒಬ್ಳು ನಾದ್ನಿ ಇದ್ರೆ ನಿನಗೆ ಇದು ಗೊತ್ತಾಗುತ್ತೆ. ನಿನಗೆ ಇವಾಗ ಗೊತ್ತಾಗಲ್ಲ ಕಣೆ, ನೀನು ಮುಂದೆ ಮದುವೆಗೆ ಹೋಗ್ತೀಯಲ್ಲ, ನೀವು ನಾದ್ನಿ ಈ ಥರ ಕಾಟ ಕೊಡ್ತಾರಲ್ವಾ, ಅವಾಗ ಗೊತ್ತಾಗುತ್ತೆ ನಿನಗೆ. ಎಷ್ಟು ಕೆಟ್ಟದಾಗಿ ವರ್ತನೆ ಮಾಡ್ತಿದ್ಯಾ ಗೊತ್ತಾ ನೀನು? ನಾನು ಮೊನ್ನೆಯಿಂದ ನೋಡ್ತಾನೆ ಇದ್ದೀನಿ. ಮನುಷ್ಯತ್ವ ಅನ್ನೋದಿದ್ರೆ ನೀನು ಹಿಂಗೆ ಮಾಡ್ತಾ ಇರಲಿಲ್ಲ, ನಿನಗೂ ಅರ್ಥ ಆಗ್ತಾ ಇತ್ತು. ಒಂದು ಹೆಣ್ಣಾಗಿ ಒಂದು ಹೆಣ್ಣಿನ ಮನಸ್ಸನ್ನ ಅರ್ಥ ಮಾಡ್ಕೊ.
ಎಲ್ಲ ಹೆಣ್ಮಕ್ಳಿಗೂ ಆಸೆ ಇರುತ್ತೆ, ಮದುವೆ ಆದಮೇಲೆ ತನ್ನ ಗಂಡನ ಜೊತೆ ಪ್ರೈವೇಟ್ ಆಗಿ ಸುತ್ತಾಡಬೇಕು, ಹೊರಗಡೆ ಅಡ್ಡಾಡಬೇಕು, ಓಡಾಡಬೇಕು ಅಂತ. ನಿನಗೆ ಆಸೆ ಅಲ್ವಾ? ನಿಜ ಹೇಳು ನೀನು. ಹ್ಞೂ ಅಮ್ಮ, ನನಗೂ ಆಸೆ ಇದೆ. ಮತ್ತೆ ಯಾಕೆ ನೀನು ಅವಳ ಮೇಲೆ ಅಷ್ಟು ಉರ್ಕೊಂಡು ಸಾಯ್ತೀಯಾ? ಇವಾಗ ಅರ್ಥ ಆಯ್ತಾ? ಯಾಕಂದ್ರೆ ಅವಳು ನೀನಷ್ಟೇ ಹೆಣ್ಣು, ಅವಳು ಹೆಣ್ಣಲ್ವಾ? ಅವಳು ನೀನು ಮಾತ್ರ ನಿನ್ನ ಗಂಡನ ಜೊತೆ ಸುತ್ತಾಡ್ಬೇಕು, ಅವಳು ಸುತ್ತಾಡ್ಬಾರ್ದು. ಇದನ್ನ ತಲೆಯಿಂದ ತೆಗೆದು ಹಾಕು. ಇನ್ಮೇಲಾದ್ರೂ ನೆಟ್ಟಗಿರೋದು ಕಲಿ. ಆಯ್ತಮ್ಮ, ನನ್ನ ಕ್ಷಮಿಸ್ಬಿಡು. ಇನ್ಮೇಲಿಂದ ನಾನು ಚೆನ್ನಾಗಿರ್ತೀನಿ ಅತ್ತಿಗೆ ಜೊತೆ, ಹಿಂಗೆಲ್ಲ ಮಾಡೋದಿಲ್ಲ ಆಯ್ತಾ? ಕ್ಷಮಿಸ್ಬಿಡಮ್ಮ ನೀನು. ಆದ್ರೂ ನನ್ನ ಸೊಸೆ ತುಂಬಾ ಒಳ್ಳೆಯವಳು. ನೀನು ಎಷ್ಟೇ ಕಾಟ ಕೊಟ್ಟರು ಅವಳು ಏನು ಒಂದು ಮಾತು ನನ್ನ ಮುಂದೆ ಹೇಳ್ದೆ ಎಲ್ಲನೂ ಸಹಿಸ್ಕೊಂಡು ಹೋಗ್ತದಾಳೆ. ಅದನ್ನ ತಲೆಟ್ಕೋ ಫಸ್ಟ್. ಸರಿ ಆಯ್ತಮ್ಮ. ಆಯ್ತು, ಹೋಗಿ ಮುಖನ ತೊಳ್ಕೊಂಡು ಟೀ ಕುಡಿ ಹೋಗು. ತಾಯಿ ಮಗಳಿಗೆ ತಿಳಿಸಿ ಎಲ್ಲಾನು ಹೇಳ್ತಾರೆ. ಬೈದು ಬುದ್ಧಿ ಹೇಳಿದ್ಮೇಲೆ ಮಗಳಿಗೆ ಗೊತ್ತಾಗುತ್ತೆ ನಾನು ಮಾಡ್ ಮಾಡ್ತಿರೋದು ತಪ್ಪು ಅಂತ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.